ದ್ರವ್ಯಗಳನ್ನು ಮಾಡಿ ಭೂಮಿಗೆ ಉಣಿಸೋದ್ರಿಂದ ನಮ್ಮ ಭೂಮಿಯಲ್ಲಿ ಎರೆಹುಳುಗಳ ಸಂತತಿ ಜಾಸ್ತಿ ಇದೆ. ಎರೆಹುಳು ರೈತನ ಮಿತ್ರ ಅಂತ ನಾವು ಎಲ್ಲ ಕಡೆ ಕೇಳ್ತೀವಿ, ಓದ್ತೀವಿ, ಎಲ್ಲ ಹೌದು ಹೌದು. ಎರೆಹುಳದ ಕೆಲಸ ಏನಂದರೆ ಇದು ಅದ್ಭುತ ಕೆಲಸ ಮಾಡುತ್ತೆ ರೈತರಿಗೆ. ಈ ಮೆಕ್ಯಾನಿಸಮನ್ನು ಯಾವ ಮನುಷ್ಯನಿಂದಲೂ ಮಾಡಲಿಕ್ಕಾಗಲ್ಲ. ಯಾಕಂದರೆ ಭೂಮಿಯಲ್ಲಿ ಪೋಷಕಾಂಶ ನಾವೇನು ಹಾಕ್ತೀವಿ, ಈ ಸಾವಯವ ಉತ್ಪನ್ನಗಳನ್ನು ಮತ್ತು ರಸಗೊಬ್ಬರಗಳನ್ನು ಮತ್ತೊಂದು ಮುಗಿದ ನ್ಯೂಟ್ರಿಯೆಂಟ್ ನಾವೇನು ಅಡಿಕೆ ತೋಟಕ್ಕೆ ಪ್ರತಿಯೊಂದು ಸಸ್ಯಕ್ಕೂ ನಾವೇನು ನ್ಯೂಟ್ರಿಯೆಂಟ್ ಅಂತ ಕೊಡ್ತಾವಲ್ಲ, ಈ ನ್ಯೂಟ್ರಿಯೆಂಟ್ ನಾವು ಕೊಡ್ತಕ್ಕಂಥ ಹೆಚ್ಚು ನೀರು, ಹೆಚ್ಚು ಮಳೆಯಿಂದ ಭೂಮಿಯ ಆಳಕ್ಕೆ ಇಳಿದು ಹೋಗುತ್ತೆ. ಭೂಮಿಯ ಆಳಕ್ಕೆ ಇಳಿದು ಹೋದಾಗ ಅದು ಈ ಗಿಡ ಆಹಾರ ತಗನ ಬೇರುಗಳು ಭೂಮಿಯ ಮೇಲ್ಬದಿ ಒಂದಡಿಯಲ್ಲಿ ಮಾತ್ರ ನ್ಯೂಟ್ರಿಯೆಂಟ್ ಬೇರುಗಳಿರ್ತವೆ. ಈ ಬೇರುಗಳಿಗೆ ಲಭ್ಯ ಆಗಲ್ಲ, ಅದು ಲೀಚ್ ಔಟ್ ಅಂತ ಹೇಳ್ತೀವಿ. ಭೂಮಿಯಲ್ಲಿ ಬಸಿದು ಹೋಗುವ ಯಾವುದೇ ತರಹದ ಪೋಷಕಾಂಶಗಳನ್ನು ಈ ಎರೆಹುಳು ಏನು ಮಾಡುತ್ತೆ, ದಿನಕ್ಕೆ ಒಂದು ದಿವಸಕ್ಕೆ ಕಡಿಮೆ ಅಂದ್ರೆ 30 ಸಾರಿ ಭೂಮಿಯ ಆಳಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಮಣ್ಣನ್ನು ತಗೊಂಬಂದು ಮತ್ತೆ ಮೇಲೆ ಹಾಕುತ್ತೆ. ಹಿಂಗೆ ಹೋಗುತ್ತೆ, ಹಿಂಗೆ ಬರುತ್ತೆ, ಹಿಂಗೆ ಹೋಗುತ್ತೆ, ಹಿಂಗೆ ಬರುತ್ತೆ. ಅದೆಷ್ಟು ಮೆಕ್ಯಾನಿಸಮ್ ಅದ್ಭುತ ಅಂದರೆ ಕೆಳಗಿರ್ತಕ್ಕಂಥ ಪೋಷಕಾಂಶಗಳನ್ನು ತಗೊಂಬಂದು ಮತ್ತೆ ಮೇಲೆ ಹಾಕುತ್ತೆ, ಮತ್ತೆ ಮಳೆ ನೀರಿಗೆ ಲೀಚ್ ಔಟ್ ಆಗಿ ಈ ಥರ ಮೆಕ್ಯಾನಿಸಮನ್ನು ಯಾವ ಮನುಷ್ಯನೂ ಈ ಭೂಮಿಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ರೈತನ ಮಾತ್ರ ಈ ಎರೆಹುಳುವನ್ನು ನಾವು ರಕ್ಷಣೆ ಮಾಡಬೇಕು. ಹಾಗಾಗಿ ಪ್ರತಿಯೊಬ್ಬರು ಭೂಮಿಗೆ ಇದಕ್ಕೆ ಬೇಕಾದಂಥದ್ದು ಎರೆಹುಳು ಸಂತತಿ ಜಾಸ್ತಿ ಆಗ್ಲಿಕ್ಕೆ ಬೇಕಾದಂಥ ಸಾವಯವ ಉತ್ಪನ್ನಗಳು ಅಂದ್ರೆ ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಹಸಿರೆಲೆ ಗೊಬ್ಬರ ಇರ್ಬೋದು, ಈ ಲಡ್ಡು ಲಸಿ, ಈ ಏನಂದ್ರೆ ಈಗ ಪ್ಲಾಂಟೇಶನ್ ಅಲ್ಲಿ ಇರ್ತಕ್ಕಂಥ ದರಕಲು, ಎಲೆ, ಈ ತರ ಸಾವಯವ ಉತ್ಪನ್ನಗಳನ್ನು ನಿಮ್ಮ ತೋಟದಲ್ಲಿ ಭೂಮಿಯಲ್ಲಿ ಜಾಸ್ತಿ ಹಾಕಿದಂಗು ಈ ಎರೆಹುಳು ಸಂತತಿ ಜಾಸ್ತಿ ಆಗುತ್ತೆ, ನಿಮ್ಮ ಭೂಮಿ ಅದ್ಭುತ ಆಗುತ್ತೆ. ಎಲ್ಲ ನ್ಯೂಟ್ರಿಯೆಂಟನ್ನು ಒದಗಿಸಿರ್ತಕ್ಕಂಥ ಈ ಅದ್ಭುತ ಕೆಲಸನ ಯಾವ ಮನುಷ್ಯನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಬರೀ ಎರೆಹುಳು ಬಗ್ಗೆ ಮಾತಾಡ್ತಿದ್ದೀನಿ. ಎರೆಹುಳು ಸಂತತಿನ ನೀವು ಉಳಿಸ್ಬೇಕು ಅಂತಂದ್ರೆ ನಾವು ಇವೆಲ್ಲ ಇಷ್ಟೆಲ್ಲ ಕಾನ್ಸೆಪ್ಟ್ಗಳನ್ನು ತೋಟದಲ್ಲಿ ತರಬೇಕು ಅನ್ನೋದು ನನ್ನ ಮನವಿ. ನೋಡ್ರಿ, ನಮ್ಮ ತೋಟದಲ್ಲಿ ತಿಪ್ಪೆ, ನಾವು ತಿಪ್ಪೆ ಹುಡ್ಕಲ್ಲ, ತಿಪ್ಪೆ ಬದಲು ನಮ್ಮ ತೋಟವನ್ನು ತಿಪ್ಪೆ ಮಾಡಿದೀವಿ ನೋಡ್ರಿ, ನೋಡ್ಬೋದು ನೀವು ಇದೆಲ್ಲ ನೋಡ್ಬೋದು ನೀವು. ಇದೇ ಗೊಬ್ಬರ, ಈ ಥರ ಗೊಬ್ಬರ ನಮ್ಮ ತೋಟದಲ್ಲಿ ಇದೆ. ಇದು ನಾವು ಅಡಿಕೆ ಸಿಪ್ಪೆಯನ್ನು ಈಗ ಹಾಕಿ ಒಂದು 6 ತಿಂಗಳಾಯಿತು. 6 ತಿಂಗಳಲ್ಲಿ ನಾವು 3 ಸರಿ ಡಿಕಂಪೋಸರನ್ನು ಸ್ಪ್ರೇ ಮಾಡಿದ್ವಿ. ಬೆಲ್ಲ ಮತ್ತು ವೇಸ್ಟ್ ಡಿಕಂಪೋಸರ್ನ ಬ್ಯಾರ್ಲಿ ಹಾಕಿ ಕರಡಿ ಒಂದು 10 ದಿವಸ ಇಟ್ಟು ಆಮೇಲೆ ಆ ವೇಸ್ಟ್ ಡಿಕಂಪೋಸರ್ ಇಡೀ ತೋಟಕ್ಕೆ ನಾವು ಸ್ಪ್ರೇ ಮಾಡಿದ್ವಿ. ಸ್ಪ್ರೇ ಮಾಡೋ ಉದ್ದೇಶ ಏನಂದರೆ, ಈ ಅಡಿಕೆ ಸಿಪ್ಪೆಯಲ್ಲಿ, ಈ ಅಡಿಕೆ ಸಿಪ್ಪೆ ಇದೆಯಲ್ಲ, ಇದು ಅಡಿಕೆ ಸಿಪ್ಪೆ, ಇದು ಅಡಿಕೆ ಸಿಪ್ಪೆ. ಈ ಅಡಿಕೆ ಸಿಪ್ಪೆಯಲ್ಲಿ ಬೇರು ಹುಳುಗಳ ಸಂತತಿ ಜಾಸ್ತಿ ಇರುತ್ತೆ ಅನ್ನೋದಕ್ಕೆ ವೇಸ್ಟ್ ಡಿಕಂಪೋಸರ್ನ ಸ್ಪ್ರೇ ಮಾಡೋದ್ರಿಂದ ಹಾಗೂ ಟ್ರೈಕೋಡರ್ಮಾ ಸುಡೋಮನಸ್ಸು ಮೆಟ್ರಾಜಿಯಮ್, ಟ್ರೈಕೋಡರ್ಮಾ ಸುಡೋಮನಸ್ಸು ಮತ್ತು ಮೆಟ್ರಾಜಿಯಮ್ ಈ ಮೂರು ಪದಾರ್ಥಗಳನ್ನು ಜೈವಿಕ ರೋಗಕಾರಕಗಳನ್ನು ನಾವು ಭೂಮಿಗೆ ಅಪ್ಲಿಕೇಶನ್ 2 ಸತಿ ಮಾಡಿರೋದ್ರಿಂದ ನೋಡ್ರಿ, ಇದರಲ್ಲಿ ಯಾವುದೇ ಥರದ ಗೊಣ್ಣೆ ಹುಳುಗಳಿಲ್ಲ. ಇದು ವೇಸ್ಟ್ ಡಿಕಂಪೋಸರ್ ಮಾಡೋದ್ರಿಂದ ಈ ಥರ ಕ್ಲೀನಾಗಿ ಪೌಡ್ರ್ ಆಗಿದೆ, ಪೌಡ್ರ್ ಆಗಿದೆ, ಪೌಡ್ರ್ ಆಗ್ತಾಯಿದೆ, ಗೊಬ್ಬರ ಆಗಿದೆ. ಇದು ಅಡಿಕೆ ಸಿಪ್ಪೆಯಲ್ಲಿ ಅದ್ಭುತ ಏನಂದರೆ, ಅಡಿಕೆ ಸಿಪ್ಪೆಯಲ್ಲಿ ಕಡಿಮೆ ಅಂದರೂ 14 ನಮೂನೆಯ ಪೋಷಕಾಂಶಗಳಿರುತ್ತೆ ಅಡಿಕೆ ಸಿಪ್ಪೆಯಲ್ಲಿ. ಅಡಿಕೆ ಗಿಡಕ್ಕೆ ಏನು ಬೇಕು ಪೋಷಕಾಂಶ ಅದು ಈ ಸಿಪ್ಪೆಯಲ್ಲಿರುತ್ತೆ. ಈ ಸಿಪ್ಪೆಯನ್ನು ವೇಸ್ಟ್ ಮಾಡ್ದಂಗೆ, ಸುಟ್ಟು ಬೂದಿ ಮಾಡ್ದಂಗೆ ಇದನ್ನು ನೀವು ತಿಪ್ಪೆಗೆ ಎಲ್ಲೆಲ್ಲೋ ಸುಟ್ಟು ಹಾಕೋ ಬದಲು ನಿಮ್ಮ ತೋಟಕ್ಕೆ ತಂದು ಇದಕ್ಕೆ ಬೇಸಿಗೆ ಟೈಮ್ನಲ್ಲಿ ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ಆ ತಿಂಗಳಲ್ಲಿ ಹಾಕಿ ಬೇಸಿಗೆಯಲ್ಲಿ ಭೂಮಿಗೆ ಹೊದಿಕೆನೂ ಆಗುತ್ತೆ, ಅದ್ರ ಜೊತೆಗೆ ತೇವಾಂಶನೂ ಹಿಡಿಯುತ್ತೆ, ಅದ್ರ ಜೊತೆಗೆ ಅಡಿಕೆಗೆ ಉತ್ತಮವಾದ ಗೊಬ್ಬರವಾಗಿಯೂ ಸಹ ಮಾರ್ಪಡುತ್ತೆ. ಇದಕ್ಕೇನಪ್ಪ ಅಂದರೆ ಬೇರು ಹುಳುಗಳು ಬರಬಾರ್ದು ಅನ್ನೋದಕ್ಕೆ ಮೆಟ್ರಾಜಿಯಮ್ಮನ್ನು ಹಾಕಬೇಕು. ಅದಕ್ಕೆ ಅದ್ರ ಜೊತೆಗೆ ಟ್ರೈಕೋಡರ್ಮ, ಸುಡೋಮನಸ್ ಈ ಮೂರು ಜೈವಿಕ ಉತ್ಪನ್ನಗಳನ್ನು ನೀವು ಭೂಮಿಗೆ ಬಳಸಿದ್ದೇ ಆದರೆ ಭೂಮಿಯೂ ಸಹ ಹದವಾಗಿರುತ್ತೆ, ಯಾವುದೇ ರೋಗಕಾರಕಗಳು ಇರೋದಿಲ್ಲ, ಭೂಮಿ ಈ ಥರ ಫಲವತ್ತತೆ ಆಗುತ್ತೆ. ದಯಮಾಡಿ ಈ ಥರದ ಕಾನ್ಸೆಪ್ಟ್ಗಳನ್ನು ನಿಮ್ಮ ತೋಟದಲ್ಲಿ ತರಬೇಕಾಗಿ ನಮ್ಮ ರೈತ ಬಾಂಧವರು ನೋಡಿರಿ, ನಾವೆಲ್ಲ ಇಲ್ಲಿ ದ್ವಿದಳ ಧಾನ್ಯಗಳನ್ನು ಹಾಕಿದ್ದೀವಿ. ದ್ವಿದಳ ಧಾನ್ಯ ಇದೆಲ್ಲ ಹುರುಳಿ, ಇದೆಲ್ಲ ಹುರುಳಿ. ಹೋದ ಬೇಸಿಗೆಯಲ್ಲಿ ನಾವು ಮಿಂಚೆಸರನ್ನು ಹಾಕಿದ್ವಿ, ಈಗ ಹುರುಳಿಯನ್ನು ಹಾಕಿದ್ದೀವಿ. ಇದು ಮತ್ತೆ ದೀಪಾವಳಿ ಸಂದರ್ಭಕ್ಕೆ ಮತ್ತು ಬೇರೆ ಬೇರೆ ದ್ವಿದಳ ಧಾನ್ಯಗಳನ್ನು ಬಿತ್ತಿ ಭೂಮಿಯನ್ನು ಈ ಥರ ಫಲವತ್ತತೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ನಮಸ್ಕಾರ.